ಈ ನಮ್ಮ ಚಿಂತನ ಮಂಥನಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋ ವಿಷಯಕ್ಕೆ ಆಧಾರ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭದಲ್ಲಿ ಬರುವ ಒಂದು ಪೂರಕ ಲೇಖನ, ಆ ಸೋತ್ರಾನುಸಂಧಾನ ಅನ್ನೋ ಒಂದು ಭಾಗ.
ಹೌದು, ನಾವು ಇವತ್ತು ಪರಿಶೀಲನೆ ಮಾಡ್ತಿರೋದು ಒಂದು ಒಂದು ತುಂಬಾನೇ ಗಹನವಾದ ವಿಷಯ. ಅಂದ್ರೆ ಗಾಯತ್ರಿ ಮಂತ್ರಕ್ಕೂ ಆ ವೇದಾಂತ ದರ್ಶನದ ಒಂದು ಶ್ರೇಷ್ಠ ಗ್ರಂಥ ಇದೆಯಲ್ಲ, ಬ್ರಹ್ಮಸೂತ್ರಗಳು, ಅವುಗಳ ನಡುವೆ ಇರುವ ಆಳವಾದ ಒಂದು ಅಂತರ್ಗತ ಸಂಬಂಧದ ಸ್ವರೂಪ ಏನು ಅನ್ನೋದನ್ನ.
ಖಂಡಿತವಾಗಿಯೂ. ಇಲ್ಲಿ ಮುಖ್ಯವಾಗಿ ಪ್ರಶ್ನೆಯೊಳಗೇನಂದ್ರೆ, ಈ ಈ ಗಾಢವಾದ ಸಂಬಂಧವನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಯಾವ ದೃಷ್ಟಿಯಿಂದ ನೋಡಿದಾಗ ಇದ್ರ ಪೂರ್ತಿ ಚಿತ್ರಣ ನಮಗೆ ಸಿಗುತ್ತೆ. ಗಾಯತ್ರಿ ಅನ್ನೋದು ಬ್ರಹ್ಮಸೂತ್ರಗಳಿಗೆ ಒಂದು ಮೂಲ ಪ್ರೇರಣೆನಾ, ಅಥವಾ ಆ ಬ್ರಹ್ಮಸೂತ್ರಗಳ ಸಾರವೇ ಗಾಯತ್ರಿಯಲ್ಲಿ ಅಡಗಿದೆಯಾ? ಇದು ಇದು ಮುಖ್ಯ ಪ್ರಶ್ನೆ.
ಹ್ಮ್ ಈ ಪ್ರಶ್ನೆಗೆ ಉತ್ತರ ಹುಡುಕೋದರಲ್ಲಿ ನಮಗೆ ಎರಡು ಮುಖ್ಯವಾದ ವಿಶ್ಲೇಷಣಾ ಧಾರೆಗಳು ಕಾಣಿಸ್ತವೆ. ಮೂಲ ಗ್ರಂಥದಲ್ಲೇ ಇದನ್ನು ಸೂಚಿಸಿದ್ದಾರೆ ಕೂಡ.
ಸರಿ, ನನ್ನ ನಿಲುವನ್ನ ಸ್ಪಷ್ಟವಾಗಿ ಹೇಳೋದಾದ್ರೆ, ಗಾಯತ್ರಿ ಮಂತ್ರದಲ್ಲಿ ಹೇಳಿರುವ ಭಗವಂತನ ಗುಣಗಳು ಮತ್ತೆ ತತ್ವಗಳು ಇವೇ ಬ್ರಹ್ಮಸೂತ್ರಗಳಲ್ಲಿ ತುಂಬ ವಿಸ್ತಾರವಾಗಿ ಒಂದು ತಾರ್ಕಿಕವಾದ ರೀತಿಯಲ್ಲಿ ಪ್ರತಿಪಾದನೆ ಆಗಿವೆ ಅನ್ನೋದನ್ನ ಗುರುತಿಸೋದೇ ಈ ಸಂಬಂಧವನ್ನ ಸರಿ ಅರ್ಥ ಮಾಡ್ಕೊಳ್ಳೋದು ದಾರಿ ಅಂತ ನಾನು ಭಾವಿಸ್ತೀನಿ. ಅಂದ್ರೆ ಹೇಗೆ ಹೇಳೋದು, ಗಾಯತ್ರಿ ಒಂದು ಮೂಲ ಬೀಜ ಇದ್ದಾಗೆ, ಬ್ರಹ್ಮಸೂತ್ರಗಳು ಆ ಬೀಜದಿಂದ ಬೆಳೆದು ನಿಂತ ಒಂದು ದೊಡ್ಡ ಮರ.
ನಾನಿದನ್ನ ಆ, ಸ್ವಲ್ಪ ಬೇರೆ ಆಯಾಮದಿಂದ ನೋಡಕ್ಕೆ ಇಷ್ಟಪಡ್ತೀನಿ. ಬ್ರಹ್ಮಸೂತ್ರಗಳು ಅವುಗಳ ವಿಸ್ತಾರವಾದ ಚರ್ಚೆ ಮೂಲಕ ಸ್ಥಾಪನೆ ಮಾಡುವ ಆ ತಾತ್ವಿಕ ಸಿದ್ಧಾಂತಗಳಿವೆಯಲ್ಲ, ಅಂದ್ರೆ ಪ್ರಮೇಯಗಳು ಅಂತಾರಲ್ಲ, ಆ ಜ್ಞಾನದ ಮೂಲಭೂತ ವರ್ಗಕರು, ಅವು ಗಾಯತ್ರಿ ಮಂತ್ರದ ಆ ಕೆಲವೇ ಕೆಲವು ಶಬ್ದಗಳಲ್ಲಿ ಎಷ್ಟು ಎಷ್ಟು ಆಶ್ಚರ್ಯಕರವಾಗಿ ಸಾಂದ್ರವಾಗಿವೆ, ಕಂಡೆನ್ಸ್ ಆಗಿವೆ ಅನ್ನೋದನ್ನ ಪರಿಶೀಲನೆ ಮಾಡೋದೇ ಹೆಚ್ಚು ಸರಿ ಅನ್ಸುತ್ತೆ ನನಗೆ. ನನ್ನ ದೃಷ್ಟಿಯಲ್ಲಿ ಬ್ರಹ್ಮಸೂತ್ರಗಳ ಪೂರ್ತಿ ಸಾರವೇ ಗಾಯತ್ರಿಯಲ್ಲಿದೆ. ಅದು ಒಂಥರ ಒಂದು ಸಂಕ್ಷಿಪ್ತ ನಕ್ಷೆ, ಬ್ಲೂ ಪ್ರಿಂಟ್ ಇದ್ದ ಹಾಗೆ.
ನನ್ನ ನಿಲುವನ್ನ ಇನ್ನೂ ಸ್ವಲ್ಪ ವಿವರಿಸ್ತೀನಿ. ನೋಡಿ, ಗಾಯತ್ರಿಯನ್ನ ವೇದಮಾತೆ ಅಂತ ಕರೀತಾರೆ. ಮೂಲ ಗ್ರಂಥದಲ್ಲೇ ಒತ್ತಿ ಹೇಳಿದ್ದಾರೆ, ಗಾಯತ್ರಿಯ ಹೃದಯವನ್ನ ಅದರೊಳಗಿನ ತಿರುಳನ್ನ ಅರಿತರೆ ಅದು ಇಡೀ ವೇದರಾಶಿಯ ಹೃದಯವನ್ನೇ ಅರಿತ ಹಾಗೆ ಅಂತ. ಇದು ಇದು ಅದರ ಮೂಲಭೂತ ಮಹತ್ವವನ್ನ, ಅದರ ಫೌಂಡೇಶನ್ ಸ್ವರೂಪವನ್ನ ಸೂಚಿಸುತ್ತೆ ಅಲ್ವಾ? ಗಾಯತ್ರಿಯ ಒಂದೊಂದು ಪದ ಕೂಡ ಭಗವಂತನ ಒಂದೊಂದು ಅನಂತ ಕಲ್ಯಾಣ ಗುಣವನ್ನ ಸೂಚಿಸುತ್ತೆ. ಈಗ ಉದಾಹರಣೆಗೆ ತತ್ ಅನ್ನೋ ಪದ ತಗೊಳ್ಳಿ. ಇದು ಆ ಪರಬ್ರಹ್ಮನ ಸರ್ವೋತ್ತಮತ್ವ, ಗುಣಪೂರ್ಣತ್ವವನ್ನ ಸೂಚಿಸುತ್ತೆ. ಬ್ರಹ್ಮಸೂತ್ರಗಳು ತಮ್ಮ ಅನೇಕ ಅಧಿಕರಣಗಳಲ್ಲಿ, ಅಂದ್ರೆ ವಿಷಯಗಳನ್ನ ವಿಭಾಗ ಮಾಡಿ ಚರ್ಚಿಸುವ ಭಾಗಗಳಲ್ಲಿ ಇದನ್ನೇ ವಿಸ್ತಾರವಾಗಿ ಮಾತಾಡ್ತವೆ. ಹೇಗೆ ಭಗವಂತನು ಸರ್ವಗುಣ ಪರಿಪೂರ್ಣನು ಅಂತ ಸ್ಥಾಪಿಸ್ತವೆ. ಆ ಉದಾಹರಣೆಗೆ ಅನುಕೃತ್ಯಾಧಿಕರಣದ ಸೂತ್ರಗಳು ಇದನ್ನ ಸಮರ್ಥನ ಮಾಡ್ತವೆ. ಹಾಗೇನೆ ಸವಿತುಹು ಅನ್ನೋ ಪದ ಇದೆಯಲ್ಲ, ಅದು ಆ ಭಗವಂತನೇ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳಿಗೆಲ್ಲ ಕಾರಣ ಅನ್ನೋ ಜಗತ್ಕಾರಣತ್ವವನ್ನ ಸೂಚಿಸುತ್ತೆ. ಇದನ್ನ ಬ್ರಹ್ಮಸೂತ್ರಗಳ ತುಂಬಾ ಪ್ರಸಿದ್ಧವಾದ ಜನ್ಮಾದ್ಯಸ್ಯ ಯತಃ ಅನ್ನೋ ಎರಡನೇ ಸೂತ್ರವೇ ಸ್ಪಷ್ಟವಾಗಿ ಹೇಳುತ್ತೆ. ಹೀಗೇನೆ ಮುಂದುವರೆದ್ರೆ ವರೇಣ್ಯಂ ಅಂದ್ರೆ ಅವನು ಭಜನೆಗೆ ಯೋಗ್ಯ, ಎಲ್ಲರಿಗಿಂತ ಶ್ರೇಷ್ಠ ಅನ್ನೋದನ್ನ, ಭರ್ಗಃ ಅನ್ನೋದು ಅವನ ತೇಜೋರೂಪತ್ವ, ಜ್ಞಾನ ಸ್ವರೂಪತ್ವ ಮತ್ತು ದೋಷ ಇಲ್ಲದಿರೋದನ್ನ, ದೇವಸ್ಯ ಅನ್ನೋದು ಅವನ ಲೀಲಾಮಯತ್ವ, ಜ್ಞಾನ, ವಿಜಯ ಈ ಥರದ ಗುಣಗಳನ್ನ, ಧೀಮಹಿ ಅನ್ನೋದು ಅವನು ನಮ್ಮೆಲ್ಲರ ಧ್ಯಾನಕ್ಕೆ ಮುಖ್ಯ ವಿಷಯ ಆಗಿರಬೇಕು ಅನ್ನೋದನ್ನ, ಮತ್ತೆ ಕೊನೆಗೆ ಧಿಯೋಯೋ ನಃ ಪ್ರಚೋದಯಾತ್ ಅನ್ನೋದು ಅವನೇ ನಮ್ಮ ಬುದ್ಧಿಗಳನ್ನ ಒಳ್ಳೆಯ ಕೆಲಸಗಳಲ್ಲಿ ಪ್ರೇರೇಪಣೆ ಮಾಡುವನು ಅನ್ನೋದನ್ನು ಸೂಚಿಸುತ್ತವೆ. ಈ ಎಲ್ಲ ಗಾಯತ್ರಿಯ ಪದಗಳಲ್ಲಿ ಅಡಗಿರುವ ತತ್ವಗಳನ್ನೇ ಬ್ರಹ್ಮಸೂತ್ರಗಳು ನೂರಾರು ಸೂತ್ರಗಳ ಮೂಲಕ ತರ್ಕಬದ್ಧವಾಗಿ ಆ, ಪ್ರಮಾಣಗಳ ಆಧಾರದ ಮೇಲೆ ವಿಸ್ತಾರವಾಗಿ ವಿವರಿಸ್ತವೆ. ಹಾಗಾಗಿ ಗಾಯತ್ರಿಯೇ ಆಧಾರ, ಅದೇ ಮೂಲ. ಅದರ ಸಾರವೇ ಬ್ರಹ್ಮಸೂತ್ರಗಳಂತಹ ದೊಡ್ಡ ತಾತ್ವಿಕ ಗ್ರಂಥಗಳಲ್ಲಿ ಪೂರ್ಣವಾಗಿ ಹೂ ಬಿಟ್ಟಿದೆ ಅನ್ನೋದು ನನ್ನ ವಾದ.
ಹ್ಮ್ ಗಾಯತ್ರಿಯ ಪ್ರಾಮುಖ್ಯತೆನ ನಾನು ಒಪ್ಕೊಳ್ತೀನಿ, ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಆದ್ರೆ ನಾವು ವಿಷಯವನ್ನ ಇನ್ನೊಂದು ಕಡೆಯಿಂದನೂ ನೋಡ್ಬೋದಲ್ವೇ? ಬ್ರಹ್ಮಸೂತ್ರಗಳ ತಾತ್ವಿಕ ವಿಸ್ತಾರ, ಅದು ಮಾಡುವ ಅನಾಲಿಸಿಸ್, ಅದು ಕೊಡುವ ಕ್ಲಾರಿಟಿ, ಅದು ಅದ್ ಅದು ಅದ್ವಿತೀಯ. ಆಚಾರ್ಯ ಮಧ್ವರು ಇಡೀ ಬ್ರಹ್ಮಸೂತ್ರ ಶಾಸ್ತ್ರದ ಸಾರವನ್ನ ಕೆಲವೇ ಕೆಲವು ಮೂಲಭೂತ ಸಿದ್ಧಾಂತಗಳಲ್ಲಿ, ಅಂದ್ರೆ ಪ್ರಮೇಯಗಳಲ್ಲಿ ಸಂಗ್ರಹಿಸಿದ್ದಾರೆ ಅಂತ ಮೂಲ ಗ್ರಂಥದಲ್ಲೇ ಉಲ್ಲೇಖ ಇದೆಯಲ್ಲ. ಸಾಮಾನ್ಯವಾಗಿ ಏಳು ಪ್ರಮೇಯಗಳನ್ನ ಗುರ್ತಿಸ್ತಾರೆ. ಇವು ವೇದಾಂತದ ಅತ್ಯಂತ ಮುಖ್ಯವಾದ ಕಾನ್ಕ್ಲೂಷನ್ಸ್. ಆಶ್ಚರ್ಯಕರವಾದ ಮತ್ತೆ ತುಂಬನೇ ಮುಖ್ಯವಾದ ವಿಷಯ ಏನಂದ್ರೆ ಈ ಬೇಸಿಕ್ ಪ್ರಿನ್ಸಿಪಲ್ಸ್. ಈಗ ಉದಾಹರಣೆಗೆ ಭಗವಂತ ವಿಷ್ಣುವಿನ ಪರಮೋತ್ಕೃಷ್ಟತೆ, ಅವನು ದೋಷರಹಿತ ಅನ್ನೋದು, ಅನಂತ ಕಲ್ಯಾಣ ಗುಣಪೂರ್ಣತ್ವ, ಅವನ ಬೇರೆ ಬೇರೆ ರೂಪಗಳಲ್ಲಿ ಅಭೇದ ಇರೋದು, ಜೀವರು ಮತ್ತೆ ಜಡವಸ್ತುಗಳಿಂದನೂ ಅವನು ಬೇರೆಯಾಗಿರೋದು, ಅವನು ಎಲ್ಲಾ ವೇದಗಳಿಂದನೂ ಮುಖ್ಯವಾಗಿ ತಿಳಿಯಲ್ಪಡುವವನು ಅನ್ನೋದು, ಮುಕ್ತರ ಸ್ಥಿತಿಯಲ್ಲೂ ಒಂದು ತಾರತಮ್ಯ ಇರುತ್ತೆ ಅನ್ನೋದು, ಮತ್ತೆ ಭಕ್ತಿಯಿಂದ ಮಾತ್ರವೇ ಮೋಕ್ಷ ಸಾಧ್ಯ ಅನ್ನೋ ತತ್ವಗಳುವೆಲ್ಲವೂ ಆಶ್ಚರ್ಯ ಅಂದ್ರೆ ಗಾಯತ್ರಿ ಮಂತ್ರದ ಆ ಕೆಲವೇ ಪದಗಳಲ್ಲಿಯೇ ಅಡಕವಾಗಿವೆ, ಸಾಂದ್ರೀಕೃತವಾಗಿವೆ. ಈಗ ನೋಡಿ, ನೀವು ಹೇಳಿದ ತತ್ ಮತ್ತೆ ವರೇಣ್ಯಂ ಪದಗಳು ಭಗವಂತನ ಗುಣಪೂರ್ಣತ್ವ ಮತ್ತೆ ಶ್ರೇಷ್ಠತ್ವವನ್ನ ಹೇಳೋದ್ರ ಜೊತೆಗೆ ಅವನು ದೋಷರಹಿತ ಅನ್ನೋದನ್ನು ಸೂಚಿಸ್ತವೆ. ದೇವಸ್ಯ ಅನ್ನೋ ಪದವನ್ನೇ ನೋಡಿ, ಅದು ಬರೀ ದೇವನ ಅನ್ನೋ ಅರ್ಥಕ್ಕೆ ನಿಲ್ಲಲ್ಲ. ಸೂತ್ರಗಳ ತಾತ್ವಿಕ ಬ್ಯಾಕ್ಗ್ರೌಂಡ್ನಲ್ಲಿ ನೋಡಿದಾಗ ದೇವ ಶಬ್ದಕ್ಕೆ ಕ್ರೀಡಿಸುವವನು, ಪ್ರಕಾಶಿಸುವವನು, ಜಯಿಸುವವನು ಮತ್ತೆ ಎಲ್ಲಾ ವೇದಗಳಿಂದಲೂ ಮುಖ್ಯವಾಗಿ ತಿಳಿಯಲ್ಪಡುವವನು, ಸರ್ವವೇದ ವೇದ್ಯತ್ವ ಅನ್ನೋ ಪ್ರಮೇಯ ಅನ್ನೋ ಈ ತರಹದ ಆಳವಾದ ಅರ್ಥಗಳು ಹೊರಗೆ ಬರ್ತವೆ. ಹಾಗೇನೇ ಧೀಮಹಿ ಪದ, ಅದು ಬರೀ ಧ್ಯಾನ ಅಲ್ಲ, ಭಕ್ತಿಯಿಂದ ಕೂಡಿದ ಧ್ಯಾನವೇ ಮೋಕ್ಷಕ್ಕೆ ದಾರಿ ಅನ್ನೋದನ್ನು ಧ್ವನಿಸುತ್ತೆ. ಇದು ಭಕ್ತಿಯಿಂದಲೇ ಮೋಕ್ಷ ಅನ್ನೋ ಪ್ರಮೇಯಕ್ಕೆ ನೇರವಾಗಿ ಕನೆಕ್ಟ್ ಆಗುತ್ತೆ. ಹಾಗಾಗಿ ನನ್ನ ದೃಷ್ಟಿಯಲ್ಲಿ ಗಾಯತ್ರಿಯು ಬರೀ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲ, ಅದು ಬ್ರಹ್ಮಸೂತ್ರಗಳಂತಹ ವಿಸ್ತಾರವಾದ ಶಾಸ್ತ್ರದ ಫೈನಲ್ ಕನ್ಕ್ಲೂಷನ್ಸ್ ಅನ್ನ, ಅದರ ಸಾರವನ್ನ ತನ್ನೊಳಗೆ ಅಡಗಿಸ್ಕೊಂಡಿರೋ ಒಂದು ಪರಿಪೂರ್ಣ ಸಂಕ್ಷಿಪ್ತ ನಕ್ಷೆ. ಇದು ಗಾಯತ್ರಿಯ ಒಂದು ಅದ್ಭುತವಾದ ತಾತ್ವಿಕ ಸಾಂದ್ರತೆಯನ್ನ, ಆ ಸಿಂಥಸೈಸ್ ಮಾಡೋ ಸಾಮರ್ಥ್ಯವನ್ನ ಎತ್ತಿ ತೋರಿಸುತ್ತೆ.
ನೀವು ಹೇಳೋ ಅಂಶದಲ್ಲಿ ಒಂದು ಒಂದು ವಿಶಿಷ್ಟವಾದ ಇನ್ಸೈಟ್ ಇದೆ, ನಿಜ. ಗಾಯತ್ರಿಯ ಆ ಸಂಶ್ಲೇಷಣೆ ಮಾಡೋ ಸಾಮರ್ಥ್ಯ ನಿಜಕ್ಕೂ ಗಮನಿಸಬೇಕಾದ್ದು. ಅದೇ ಅದನ್ನ ಬ್ರಹ್ಮಸೂತ್ರಗಳ ವಿಸ್ತರಣೆಯಾಗಿ ನೋಡೋದ್ರ ಮಹತ್ವವನ್ನ ನಾವು ಕಡಿಮೆ ಮಾಡೋ ಹಾಗಿಲ್ಲ. ಗಾಯತ್ರಿಯನ್ನ ಮೂಲವಾಗಿ, ಅಡಿಪಾಯವಾಗಿ ನೋಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ದಿನನಿತ್ಯದ ಆಚರಣೆಗಳು, ಸಂಧ್ಯಾವಂದನೆ, ಗಾಯತ್ರಿ ಜಪ ಇತ್ಯಾದಿಗಳಿಗೆ ಒಂದು ಆಳವಾದ ತಾತ್ವಿಕ ಆಯಾಮ ಸಿಗುತ್ತೆ. ಮೂಲ ಗ್ರಂಥವೇ ಹೇಳೋ ಹಾಗೆ, ಗಾಯತ್ರಿಯನ್ನು ಉಪಾಸಿಸಿದರೆ ವೇದವನ್ನು ಉಪಾಸಿಸಿದಂತೆ ಅನ್ನೋ ಮಾತು ಗಾಯತ್ರಿ ಎಲ್ಲಾ ವೇದಾಂತ ಜ್ಞಾನದ ಮೂಲ ಸೆಲೆ ಅನ್ನೋದನ್ನ ದೃಢಪಡಿಸುತ್ತೆ. ಈ ದೃಷ್ಟಿಕೋನ ಇದೆಯಲ್ಲ, ಇದು ನಮ್ಮ ನಿತ್ಯದ ನೋಡೋಕೆ ಸರಳ ಅನ್ಸೋ ಆಚರಣೆಗಳನ್ನ ನೇರವಾಗಿ ಉನ್ನತ ವೇದಾಂತ ತತ್ವಶಾಸ್ತ್ರಕ್ಕೆ ಕನೆಕ್ಟ್ ಮಾಡುತ್ತೆ. ಸೂತ್ರಗಳು ಆ ಮೂಲ ಸೆಲೆಯಿಂದ ಹರಿದು ಬಂದ ಜ್ಞಾನದ ನದಿಗಳಿದ್ದಾಗೆ. ಒಂದು ವೇಳೆ ಗಾಯತ್ರಿಯಲ್ಲೇ ಎಲ್ಲವೂ ಅಡಕವಾಗಿದ್ದರೆ, ಆಮೇಲೆ ಬಂದ ಬ್ರಹ್ಮಸೂತ್ರಗಳಂತಹ ವಿಸ್ತಾರವಾದ ಗ್ರಂಥಗಳು, ಅವುಗಳ ಡೀಟೇಲ್ಡ್ ತಾರ್ಕಿಕ ಮಂಡನೆಗಳು, ಇವುಗಳ ಅವಶ್ಯಕತೆ ಏನಿತ್ತು? ಇದು ಗಾಯತ್ರಿಯ ಮೂಲಭೂತ ಪಾತ್ರವನ್ನ ಸ್ಪಷ್ಟಪಡಿಸೋದಿಲ್ವೇ?
ಹ್ಮ್ ನಿಮ್ಮ ಪ್ರಶ್ನೆ ಸರಿಯಿದೆ. ಆದ್ರೆ ಬ್ರಹ್ಮಸೂತ್ರಗಳ ಅವಶ್ಯಕತೆ ಅದು ಗಾಯತ್ರಿಯ ಅಪೂರ್ಣತೆಯಿಂದ ಬಂದಿದ್ದಲ್ಲ, ಬದಲಾಗಿ ಮನುಷ್ಯರ ಬುದ್ಧಿಯ ಗ್ರಹಿಕೆಯ ಲಿಮಿಟೇಷನ್ಸಿಂದ ಮತ್ತೆ ತತ್ವಗಳನ್ನ ಸ್ಪಷ್ಟವಾಗಿ ಯಾವುದೇ ಸಂಶಯ ಇಲ್ಲದ ಹಾಗೆ ಸ್ಥಾಪನೆ ಮಾಡೋ ಅಗತ್ಯದಿಂದ ಬಂದಿದೆ ಅಂತ ನಾನು ಭಾವಿಸ್ತೀನಿ.
ಬ್ರಹ್ಮಸೂತ್ರಗಳ ಸಾರವನ್ನ ಗಾಯತ್ರಿಯ ಒಳಗೆ ನೋಡೋದು ಮಂತ್ರವನ್ನ ಕೇವಲ ಒಂದು ಮೂಲ ಅಥವಾ ಅಡಿಪಾಯ ಅಂತ ಹೇಳೋದಕ್ಕಿಂತ ಹೆಚ್ಚು ಗೌರವ ಕೊಟ್ಟಾಗೆ. ಇದು ಗಾಯತ್ರಿಯನ್ನೇ ವೇದಾಂತ ಸತ್ಯದ ಅತ್ಯಂತ ಆಳವಾದ ಒಂದು ಪರಿಪೂರ್ಣವಾದ ಸಮ್ಮರಿ ಅಂತ ಪರಿಗಣಿಸುತ್ತೆ. ಹಾಗೆ ನೋಡಿದಾಗ ಗಾಯತ್ರಿ ಜಪ ಅನ್ನೋದು ಸುಮ್ನೆ ಮಂತ್ರವನ್ನ ಮೆಕ್ಯಾನಿಕಲಿ ಹೇಳೋದಾಗಲ್ಲ, ಅದು ಆ ಮಹಾನ್ ಸತ್ಯಗಳ ನೇರ ಚಿಂತನೆಯಾಗುತ್ತೆ, ಮನನವಾಗುತ್ತೆ. ಇದನ್ನೇ ಅನುಸಂಧಾನ ಅಂತ ಕರೆಯೋದು. ಅಂದ್ರೆ ಜಪ ಮಾಡುವಾಗ ಮಂತ್ರದ ಅರ್ಥವನ್ನ, ಅದರ ಹಿಂದಿರೋ ತಾತ್ವಿಕ ಸತ್ಯಗಳನ್ನ ಆಳವಾಗಿ ಚಿಂತನೆ ಮಾಡೋದು.
ಮೂಲಗ್ರಂಥದಲ್ಲಿ ಹೇಳಿರೋ ಹಾಗೆ ಆಚಾರ್ಯ ಮಧ್ವರು ಬ್ರಹ್ಮಸೂತ್ರಗಳಿಂದ ಕೊಲೆಕ್ಟ್ ಮಾಡಿದ ಆ ಮುಖ್ಯವಾದ ಏಳು ಪ್ರಮೇಯಗಳು ಗಾಯತ್ರಿಯಲ್ಲೇ ಇವೆ ಅನ್ನೋದು ಗಾಯತ್ರಿ ಬರೀ ಬೀಜ ಅಲ್ಲ, ಅದು ಪೂರ್ಣ ಮರದ ಬ್ಲೂಪ್ರಿಂಟ್ ಕೂಡ ಹೌದು ಅನ್ನೋದಕ್ಕೆ ಸಾಕ್ಷಿ. ಗಾಯತ್ರಿಯನ್ನ ಕೇವಲ ಮೂಲ ಅಂತ ಅನ್ಕೊಂಡ್ರೆ ಅದರ ಸ್ವತಂತ್ರವಾದ, ತನಿಗ್ತಾನೆ ಪೂರ್ಣವಾದ ಆ, ಆ ತಾತ್ವಿಕ ಗಹನತೆಯನ್ನ ನಾವು ಕಡಿಮೆ ಅಂದಾಜು ಮಾಡಿದಾಗ ಹಾಗಾಗಲ್ವಾ?
ಸರಿ, ಈಗ ಭಗವಂತನ ಸ್ವರೂಪದ ತಿಳುವಳಿಕೆ ವಿಷಯಕ್ಕೆ ಬರೋಣ. ಗಾಯತ್ರಿಯ ಪದಗಳು ಸಂಕ್ಷಿಪ್ತವಾಗಿ ಸೂಚ್ಯವಾಗಿ ಹೇಳೋದನ್ನ ಬ್ರಹ್ಮಸೂತ್ರಗಳು ಅತ್ಯಂತ ವಿಸ್ತಾರವಾಗಿ, ತಾರ್ಕಿಕವಾಗಿ, ದೋಷ ಇಲ್ಲದ ಹಾಗೆ ಸ್ಥಾಪನೆ ಮಾಡ್ತವೆ. ಭರ್ಗಃ ಪದವನ್ನೇ ತಗೊಳ್ಳಿ. ಇದು ಭಗವಂತನ ತೇಜೋರೂಪತ್ವ, ಜ್ಞಾನಸ್ವರೂಪತ್ವ ಮತ್ತೆ ಪಾಪನಾಶಕ ಶಕ್ತಿಯನ್ನ ಹೇಳುತ್ತೆ.
ನಿಜ. ಆದರೆ ಈ ಗುಣಗಳ ಆಳವಾದ ಸ್ವರೂಪ ಏನು? ಅವು ಹೇಗೆ ಭಗವಂತನ ದೋಷರಾಹಿತ್ಯವನ್ನ ಸೂಚಿಸ್ತವೆ? ಈ ವಿಷಯದಲ್ಲಿ ಬರಬಹುದಾದ ಕಾಂಟ್ರಡಿಕ್ಷನ್ಸ್ ಅನ್ನ ಹೇಗೆ ಪರಿಹಾರ ಮಾಡೋದು? ಬೇರೆ ದರ್ಶನಗಳ, ಉದಾಹರಣೆಗೆ ಸಾಂಖ್ಯರ ಪ್ರಕೃತಿ ಕಾರಣವಾದ ಅಥವಾ ವೈಶೇಷಿಕರ ಪರಮಾಣು ಕಾರಣವಾದ, ಇವುಗಳನ್ನೆಲ್ಲ ನಿರಾಕರಣೆ ಮಾಡೋದು, ಈ ಎಲ್ಲ ಆಳವಾದ ವಿಶ್ಲೇಷಣೆ ಮತ್ತೆ ತಾರ್ಕಿಕ ಖಂಡನೆಗಳು ನಮಗೆ ಸಿಗೋದು ಬ್ರಹ್ಮಸೂತ್ರಗಳಲ್ಲೇ. ಮೂಲಗ್ರಂಥದಲ್ಲೂ ಈ ತರಹದ ಖಂಡನೆಗಳ ಪ್ರಸ್ತಾಪ ಇದೆ. ಹಾಗೆ ಸವಿತುಹು ಪದದ ಜಗತ್ಕಾರಣತ್ವದ ಅರ್ಥವನ್ನ ಸೂತ್ರಗಳು ತುಂಬಾನೇ ವಿವರವಾಗಿ ಚರ್ಚೆ ಮಾಡ್ತವೆ. ಹೇಗೆ ಭಗವಂತನೇ ಸ್ವತಂತ್ರ ಕಾರಣ, ಉಳಿದ್ದೆಲ್ಲ ಅವನ ಅಧೀನ ಅಂತ ಸ್ಥಾಪನೆ ಮಾಡ್ತವೆ. ಈ ರೀತಿಯ ಆಳವಾದ, ಪ್ರಮಾಣಬದ್ಧವಾದ, ಸಂಶಯಕ್ಕೆ ಎಡೆಯಿಲ್ಲದ ತಿಳುವಳಿಕೆ ನಮಗೆ ಸೂತ್ರಗಳ ಅಧ್ಯಯನದಿಂದಲೇ ಸಿಗೋದು.
ಗಾಯತ್ರಿ ದಾರಿ ತೋರಿಸ್ಬೋದು, ಆದ್ರೆ ಸೂತ್ರಗಳು ಆ ದಾರಿಯಲ್ಲಿನ ಒಂದೊಂದು ಮೈಲ್ಸ್ಟೋನನ್ನ, ಒಂದೊಂದು ತಿರುವನ್ನ ಸ್ಪಷ್ಟವಾಗಿ ವಿವರಿಸ್ತವೆ.
ನೀವ್ ಹೇಳೋದು ಸತ್ಯ. ಸೂತ್ರಗಳು ವಿವರಣೆ, ವಿಸ್ತರಣೆ ಮತ್ತೆ ಸ್ಥಾಪನೆಯ ಕೆಲಸವನ್ನ ಮಾಡುತ್ತವೆ, ಒಪ್ಕೊಳ್ತೀನಿ. ಆದ್ರೆ ನಾನು ಒತ್ತಿ ಹೇಳ್ತಿರೋದು ಏನಂದ್ರೆ, ಆ ವಿವರಣೆಯ ಸಾರ, ಆ ಸ್ಥಾಪನೆಯ ತಳಹದಿ ಗಾಯತ್ರಿಯ ಶಬ್ದಗಳಲ್ಲೇ ಅದ್ಭುತವಾಗಿ ಹುದುಗಿದೆ. ದೇವಸ್ಯ ಪದದ ಉದಾಹರಣೆಯನ್ನೇ ಮುಂದುವರೆಸೋಣ. ಸಾಮಾನ್ಯ ಅರ್ಥ ದೇವನ. ಆದ್ರೆ ಬ್ರಹ್ಮಸೂತ್ರಗಳು ಪ್ರತಿಪಾದನೆ ಮಾಡುವ ಭಗವಂತನ ಲೀಲಾಮಯತ್ವ, ಜ್ಞಾನ ಪ್ರಕಾಶಕತ್ವ, ಸರ್ವವಿಜಯಿತ್ವ, ಸೃಷ್ಟಿಸ್ಥಿತಿ ಲಯಗಳಂತಹ ವ್ಯವಹಾರಗಳನ್ನು ನಡೆಸುವವನು ಅನ್ನೋ ತಾತ್ವಿಕ ಕನ್ಕ್ಲೂಷನ್ಸ್ ಬೆಳಕಲ್ಲಿ ನೋಡಿದಾಗ ದೇವಸ್ಯ ಅನ್ನೋ ಒಂದೇ ಪದ ಈ ಎಲ್ಲ ಗಹನವಾದ ಅರ್ಥಗಳನ್ನ ತನ್ನಲ್ಲಿ ಅಡಗಿಸ್ಕೊಂಡಿರೋದು ಕಾಣ್ಸತ್ತೆ. ಮೂಲ ಆಕರ ಗ್ರಂಥದಲ್ಲಿ ಈ ಅರ್ಥಗಳನ್ನೆಲ್ಲ ವಿವರಿಸಿದ್ದಾರೆ. ಇದು ಇದು ಬರೀ ಕಾಕತಾಳೀಯ ಅಲ್ಲ, ಇದು ಮಂತ್ರದ ಶಬ್ದಗಳಲ್ಲೇ ಇನ್ಹೆರೆಂಟ್ಲಿ ಇರೋ ಅರ್ಥಶ್ರೀಮಂತಿಕೆ. ಇದು ಸೂತ್ರಗಳ ಸಿದ್ಧಾಂತಗಳನ್ನ ತನ್ನೊಳಗೆ ಪ್ರತಿಬಿಂಬಿಸೋ, ಹಿಡಿದಿಟ್ಕೊಳ್ಳೋ ಗಾಯತ್ರಿಯ ಒಂದು ಅದ್ಭುತ ಶಕ್ತಿಯನ್ನ ತೋರ್ಸುತ್ತೆ. ಸೂತ್ರಗಳು ನಕ್ಷೆಯನ್ನ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಗಾಯತ್ರಿ ಆ ನಕ್ಷೆಯ ಅತ್ಯಂತ ಕಾನ್ಸೈಸ್ ಆದರೆ ಕಂಪ್ಲೀಟ್ ರೂಪವನ್ನ ಕೊಡುತ್ತೆ. ಈ ಪದಗಳಲ್ಲಿ ಅಡಗಿರೋ ಮಲ್ಟಿಫ್ಯಾಸೆಟೆಡ್ ಅರ್ಥಗಳೇ ಅದರ ಸೌಂದರ್ಯ ಮತ್ತೆ ಶಕ್ತಿಯಲ್ವಾ?
ಹಾಗಾದ್ರೆ ಪ್ರಾಯೋಗಿಕವಾಗಿ ನೋಡೋಣ, ಅಂದ್ರೆ ಅನುಸಂಧಾನದ ದೃಷ್ಟಿಯಿಂದ.
ನಾನ್ ಹೇಳೋ ಮೊದಲ ದಾರಿ ಗಾಯತ್ರಿಯಿಂದ ಸೂತ್ರಗಳ ಕಡೆಗೆ ಹೋಗೋದು ಸಾಧಕನಿಗೆ, ಅಂದ್ರೆ ಅಭ್ಯಾಸ ಮಾಡೋನಿಗೆ ಹೆಚ್ಚು ಸಹಜವಾದ, ನ್ಯಾಚುರಲ್ ಆದ ದಾರಿ ಅಂತ ನನಗನ್ಸುತ್ತೆ. ದಿನ ಜಪಿಸೋ ತುಂಬಾನೇ ಫೆಮಿಲಿಯರ್ ಆದ ಗಾಯತ್ರಿ ಮಂತ್ರದಿಂದ ಶುರು ಮಾಡಿ ಅದರ ಒಂದೊಂದು ಪದದ ಹಿಂದಿರೋ ಆಳವಾದ ತಾತ್ವಿಕ ಹಿನ್ನೆಲೆಯನ್ನ ಬ್ರಹ್ಮಸೂತ್ರಗಳ ಸಹಾಯದಿಂದ ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳಿದುಕೊಳ್ತಾ ಹೋಗೋದು ಜಪದ ಸಮಯದಲ್ಲಿ ಎಫೆಕ್ಟಿವ್ ಆದ ಅನುಸಂಧಾನಕ್ಕೆ, ಅಂದ್ರೆ ಆಳವಾದ ಚಿಂತನೆ ಮತ್ತು ಧ್ಯಾನಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಮೂಲ ಆಕರವೇ ಹೇಳೋ ಹಾಗೆ ಗಾಯತ್ರಿ ಸುಧಾ ಸೌರಭ ದಂತಹ ಅಧ್ಯಯನಗಳು ಸಾಧಕನಿಗೆ ಆಪ್ತಮಿತ್ರನ ಹಾಗೆ, ಒಂದು ಹತ್ತಿರದ ಸ್ನೇಹಿತನ ಹಾಗೆ ಗೈಡ್ ಮಾಡ್ತವೆ. ಇದು ನಮ್ಮ ನಿತ್ಯದ ಆಚರಣೆಯನ್ನ, ಕರ್ಮವನ್ನ ಜ್ಞಾನ ಮಾರ್ಗಕ್ಕೆ, ಉನ್ನತ ಚಿಂತನೆಗೆ ಕನೆಕ್ಟ್ ಮಾಡೋ ಒಂದು ಬ್ರಿಡ್ಜ್ ತರಹ ಕೆಲಸ ಮಾಡುತ್ತೆ. ಈ ಈ ಸಿಸ್ಟಮ್ಯಾಟಿಕ್ ಆದ ಅರಿವು ಅನುಸಂಧಾನವನ್ನ ಹೆಚ್ಚು ಮೀನಿಂಗ್ಫುಲ್ ಆಗಿಸುತ್ತೆ.
ನಿಮ್ಮ ವಾದದಲ್ಲಿ ಸತ್ಯಾಂಶ ಇದೆ ನಿಜ. ಆದ್ರೆ ನನ್ನ ದೃಷ್ಟಿಕೋನದಲ್ಲಿ ಎರಡನೇ ದಾರಿ, ಅಂದ್ರೆ ಬ್ರಹ್ಮಸೂತ್ರಗಳ ಆ ಕೋರ್ ತತ್ವಗಳನ್ನ ಗಾಯತ್ರಿಯಲ್ಲೇ ಕಾಣೋದು, ಜಪದ ಸಮಯದ ಅನುಸಂಧಾನವನ್ನ ಇನ್ನೂ ಹೆಚ್ಚು ಪವರ್ಫುಲ್ ಆದ, ಇಂಟೆನ್ಸ್ ಆದ ಅನುಭವವನ್ನಾಗಿ ಮಾಡುತ್ತೆ. ಇದು ಗಾಯತ್ರಿಯ ಒಂದೊಂದು ಪದದ ಒಳಗಿರೋ ಅರ್ಥದ ಲೇಯರ್ಸನ್ನ ಒಂದೊಂದಾಗಿ ಬಿಡಿಸಿ ನೋಡೋಕೆ, ಆಳವಾಗಿ ಮನನ ಮಾಡೋಕೆ ಮೋಟಿವೇಟ್ ಮಾಡುತ್ತೆ. ಮೂಲ ಗ್ರಂಥದಲ್ಲೇ ಸೂಚಿಸಿರೋ ಹಾಗೆ ಜಪವು ಯಾಂತ್ರಿಕತೆ, ನೀರಸತೆ ಆಗದೇ ಇರ್ಬೇಕಾದ್ರೆ ಅನುಸಂಧಾನ ಪೂರ್ಣಕವಾಗಿ ಮಾಡ್ಬೇಕು ಅಂತ. ಈ ತರಹದ ಆಳವಾದ ಅನುಸಂಧಾನಕ್ಕೆ ಇಡೀ ಬ್ರಹ್ಮಸೂತ್ರಶಾಸ್ತ್ರದ ಸಾರವನ್ನ ಗಾಯತ್ರಿಯ ಕೆಲವೇ ಅಕ್ಷರಗಳಲ್ಲಿ ಕಾಣೋ ದೃಷ್ಟಿ ಅತ್ಯಂತ ಯೂಸ್ಫುಲ್. ಇದು ಬರೀ ಪದಗಳ ಹೊರಗಿನ ಅರ್ಥ ತಿಳ್ಕೊಳ್ಳೋದಷ್ಟೇ ಅಲ್ಲ, ಇಡೀ ವೇದಾಂತ ದರ್ಶನದ ಸಾರವನ್ನ ಆನ್ the spot ಆ ಮಂತ್ರದ ಮೂಲಕವೇ ಅನುಭವಿಸೋ ಹಾಗೆ ಮಾಡುತ್ತೆ. ಮೂಲ ಆಕರದಲ್ಲಿ ಸೂತ್ರಾನುಸಂಧಾನದ ಬೇರೆ ಬೇರೆ ಮಾರ್ಗಗಳನ್ನ, ನಾರಾಯಣಾರೂಢ, ಪ್ರಣವಾರೂಢ ಇತ್ಯಾದಿ ಉಲ್ಲೇಖಿಸಿರೋದು ಕೂಡ ಈ ರೀತಿಯ ಇಂಟರ್ಪ್ರಿಟೇಷನ್ನ ಮಲ್ಟಿಪಲ್ ಲೇಯರ್ಸನ್ನ ಮತ್ತೆ ಆಳವನ್ನ ಸೂಚಿಸುತ್ತೆ. ಈ ದೃಷ್ಟಿಕೋನ ಜಪವನ್ನ ಅತ್ಯಂತ ಗಹನವಾದ, ಜೀವಂತವಾದ ತಾತ್ವಿಕ ಚಿಂತನೆಯ ಕ್ರಿಯೆಯಾಗಿ ಬದಲಾಯಿಸುತ್ತೆ. ಇದು ಅನುಸಂಧಾನವನ್ನ ಬರೀ ಒಂದು ಇಂಟೆಲೆಕ್ಚುಯಲ್ ಎಕ್ಸಸೈಸ್ ಆಗಿಸದೆ ಒಂದು ಆಂತರಿಕ ಅನುಭೂತಿಯಾಗೋಕೆ ಸಹಾಯ ಮಾಡೋದಿಲ್ವಾ?
ಒಟ್ಟಿನಲ್ಲಿ ನನ್ನ ನಿಲುವಿನ ಸಾರಾಂಶ ಸ್ಪಷ್ಟ ಇದೆ. ಗಾಯತ್ರಿಯ ಪರಿಕಲ್ಪನೆಗಳನ್ನ, ತತ್ವಗಳನ್ನ ಬ್ರಹ್ಮಸೂತ್ರಗಳ ವಿಸ್ತಾರವಾದ ತಾರ್ಕಿಕವಾದ ನಿರೂಪಣೆಯಲ್ಲಿ ಗುರುತಿಸೋದು ಆ ಮಂತ್ರಕ್ಕೆ ಬೇಕಾದ ತಾತ್ವಿಕ ಆಧಾರವನ್ನ ಮತ್ತು ವಿಸ್ತಾರವನ್ನ ಕೊಡುತ್ತೆ. ಇದು ಗಾಯತ್ರಿಯ ಮೂಲಭೂತ ಮಹತ್ವವನ್ನ, ವೇದ ಮಾತೆಯಾಗಿ ಅದರ ಯುನೀಕ್ ಸ್ಥಾನವನ್ನ ಎತ್ತಿ ತೋರಿಸುತ್ತೆ ಮತ್ತು ನಮ್ಮ ನಿತ್ಯದ ಧಾರ್ಮಿಕ ಆಚರಣೆಗಳಿಗೆ ಒಂದು ಗಂಭೀರವಾದ, ಅರ್ಥಪೂರ್ಣವಾದ ತಾತ್ವಿಕ ಆಯಾಮವನ್ನ ಕೊಡುತ್ತೆ.
ಹಾಗೇನೆ ನನ್ನ ನಿಲುವಿನ ಸಾರಾಂಶ ಏನೆಂದ್ರೆ, ಬ್ರಹ್ಮಸೂತ್ರಗಳಂತಹ ವಿಸ್ತಾರವಾದ, ಗಹನವಾದ ಶಾಸ್ತ್ರದ ಹಾರ್ಟ್ ಅಂತ ಹೇಳ್ಬೋದಾದ ಪ್ರಮುಖ ಸಿದ್ಧಾಂತಗಳು, ಆ ಮೂಲಭೂತ ಪ್ರಮೇಯಗಳು ಗಾಯತ್ರಿ ಮಂತ್ರದ ಕೆಲವೇ ಶಬ್ದಗಳಲ್ಲಿ ಅತ್ಯಂತ ಸಾಂದ್ರವಾಗಿ, ಎಫೆಕ್ಟಿವ್ ಆಗಿ ಅಡಕವಾಗಿರೋದನ್ನ ಗುರುತಿಸೋದು ಆ ಮಂತ್ರದ ಎಕ್ಸ್ಟ್ರಾರ್ಡಿನರಿ ಆಳ, ವಿಸ್ತಾರ ಮತ್ತು ಸಂಶ್ಲೇಷಣಾ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸುತ್ತೆ. ಈ ದೃಷ್ಟಿಕೋನ ಗಾಯತ್ರಿಯ ಪಠಣವನ್ನ ಬರೀ ಮಂತ್ರ ಜಪವನ್ನಾಗಿಸದೆ ಅತ್ಯಂತ ಶಕ್ತಿಯುತವಾದ, ಜೀವಂತವಾದ ತಾತ್ವಿಕ ಚಿಂತನೆಯ ಕ್ರಿಯೆಯಾಗಿ ಪರಿವರ್ತಿಸುತ್ತೆ.
ಹ್ಮ್ ನಮ್ಮಿಬ್ಬರ ವಾದಗಳು ಬೇರೆ ಬೇರೆ ದೃಷ್ಟಿಕೋನಗಳನ್ನ, ವಿಶ್ಲೇಷಣೆಯ ಬೇರೆ ಬೇರೆ ದಾರಿಗಳನ್ನ ಪ್ರತಿನಿಧಿಸಿದ್ರೂ ಒಂದು ವಿಷಯದಲ್ಲಿ ನಮ್ಮಿಬ್ಬರಿಗೂ ಪೂರ್ತಿ ಏಕಾಭಿಪ್ರಾಯ ಇದೆ ಅನ್ಸುತ್ತೆ. ಗಾಯತ್ರಿ ಮಂತ್ರ ಮತ್ತು ಬ್ರಹ್ಮಸೂತ್ರಗಳ ನಡುವೆ ಒಂದು ಒಂದು ಖಂಡಿತವಾದ, ಅತ್ಯಂತ ಆಳವಾದ ಅವಿನಾಭಾವ ಸಂಬಂಧ ಇದೆ.
ಹೌದು, ಖಂಡಿತವಾಗಿಯೂ. ಸ್ವತಃ ನಮ್ಮ ಮೂಲ ಆಕಾರ ಗ್ರಂಥವೇ ಈ ಸಂಬಂಧವನ್ನ ಎರಡು ರೀತಿಗಳಿಂದ ಪರೀಕ್ಷಿಸಬಹುದು ಅಂತ ಹೇಳೋ ಮೂಲಕ ಎರಡೂ ಅನಾಲಿಸಿಸ್ ಮೆಥಡ್ಸ್ನ ಪ್ರಾಮುಖ್ಯತೆಯನ್ನ ಮತ್ತು ಸಾಧ್ಯತೆಯನ್ನ ಒಪ್ಪಿಕೊಂಡಿದೆ. ಬಹುಶಃ ಈ ಎರಡೂ ದೃಷ್ಟಿಕೋನಗಳು ಒಂದಕ್ಕೊಂದು ಕಾಂಪ್ಲಿಮೆಂಟರಿ ಆಗಿವೆ ಹೊರತು ವಿರೋಧಿಗಳಲ್ಲ.
ಅಂತಿಮವಾಗಿ ಈ ಗಹನವಾದ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಗಾಯತ್ರಿಯಿಂದ ಸೂತ್ರಗಳ ಕಡೆಗೆ ಹೋಗೋ ದಾರಿಯನ್ನ ಆರಿಸ್ಕೊಂಡ್ರೂ ಸರಿ, ಅಥವಾ ಸೂತ್ರಗಳ ಸಾರವನ್ನ ಗಾಯತ್ರಿಯಲ್ಲಿ ಕಾಣೋ ದಾರಿಯನ್ನ ಆರಿಸ್ಕೊಂಡ್ರೂ ಸರಿ, ಎರಡೂ ನಮ್ಮ ತಿಳುವಳಿಕೆಯನ್ನ ಹೆಚ್ಚಿಸ್ತವೆ. ಇದು ಗಾಯತ್ರಿ ಮಂತ್ರದ ಪಠನದ ಮೌಲ್ಯವನ್ನು, ಬ್ರಹ್ಮಸೂತ್ರಗಳ ಅಧ್ಯಯನದ ಮಹತ್ವವನ್ನು ಹೆಚ್ಚಿಸುತ್ತೆ. ಇದು ನಮ್ಮ ವೈದಿಕ ಜ್ಞಾನ ಪರಂಪರೆಯ ಆ ಇಂಟರ್ನಲ್ ಯೂನಿಟಿ, ಸಮಗ್ರತೆ ಮತ್ತು ಅದ್ಭುತವಾದ ಆಳವನ್ನ ಎತ್ತಿ ತೋರಿಸುತ್ತೆ.
ನಿಶ್ಚಯವಾಗಿಯೂ. ಈ ಚರ್ಚೆ ಬಹುಶಃ ಈ ವಿಷಯದ ಮೇಲ್ಮೈಯನ್ನ ಮಾತ್ರ ಮುಟ್ಟಿದೆ ಅಷ್ಟೇ. ಸಂಧ್ಯಾವಂದನೆಯ ಅಂತರಂಗ ಮತ್ತೆ ಗಾಯತ್ರಿ ಸುಧಾ ಸೌರಭದಂತಹ ಮೂಲ ಆಕ್ರ ಗ್ರಂಥಗಳಲ್ಲಿ ಈ ವಿಷಯವಾಗಿ ಇನ್ನೂ ಎಕ್ಸ್ಪ್ಲೋರ್ ಮಾಡೋಕೆ, ಚಿಂತನೆ ಮಾಡೋಕೆ ಅಸಂಖ್ಯಾತವಾದ ಆಳವಾದ ವಿಚಾರಗಳು ಕಾದಿವೆ.